ಸಾಹಿತ್ಯ ಜಗಲಿ ಸರಣಿ ಕಾರ್ಯಕ್ರಮದ ಭಾಗವಾಗಿ ಯುವ ಲೇಖಕ ನರೇಶ್ ನಾಯ್ಕರ್ ವೈಶಾಖದ ಕೊನೆಯ ರಾತ್ರಿ ಪುಸ್ತಕಾವಲೋಕನ ಕಾರ್ಯಕ್ರಮ ಹಳೆ ದಾಂಡೇಲಿಯ ದಿವಾಕರ್ ನಾಯ್ಕರ್ ಮನೆಯಲ್ಲಿ ದಾಂಡೇಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಎಂಜಿಎಂಸಿ ಕನ್ಯಾ ವಿದ್ಯಾಲಯದ ಪ್ರಾಂಶುಪಾಲ ಹನುಮಂತ ಕುಂಬಾರ್, ನೆಲದ ಭಾಷೆ ಹಾಗೂ ಅನ್ನದ ಭಾಷೆಯನ್ನ ಗೌರವಿಸೋದು ಪ್ರತಿಯೊಬ್ಬರ ಕರ್ತವ್ಯ ಎಂದು ಹೇಳಿ, ಸಾಹಿತ್ಯ ಜಗಲಿ ಎನ್ನುವುದು ವಿನೂತನ ಪರಿಕಲ್ಪನೆಯ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮದ ಮೂಲಕ ಮನೆ ಮನೆಗಳಲ್ಲಿ ಸಾಹಿತ್ಯದ ಕಂಪು ಪಸರಿಸುವಂತಾಗಲಿ ಎಂದರು. ಪುಸ್ತಕಾವಲೋಕನ ಮಾಡಿದ ಸಾಹಿತಿ ಉಪನ್ಯಾಸಕ ಪ್ರವೀಣ್ ನಾಯ್ಕ್ ಹಿಚ್ಕಡ ಮಾತನಾಡಿ, ನರೇಶ್ ನಾಯ್ಕ್ ಅವರ ಕೃತಿ ವೈಶಾಖದ ಕೊನೆ ರಾತ್ರಿ ಕಥಾ ಸಂಕಲನದಲ್ಲಿನ ಕತೆಗಳು ಬದುಕಿನ ಭಾಗವಾಗಿ ಕಥೆ ರೂಪ ಪಡೆದು ನಿಂತಿವೆ. ಕಥೆ ಹೇಳುವೆ ಮತ್ತು ಕಥೆ ಕಟ್ಟುವ ಸಂಪ್ರದಾಯ ಮನುಷ್ಯನ ಮೂಲ ನೆಲೆಯಲ್ಲಿದೆ. ಕಥಾ ಸಂಪ್ರದಾಯವು ಇಂದಿಗೂ ತನ್ನ ಅಸ್ತಿತ್ವವನ್ನ ಉಳಿಸಿಕೊಂಡಿದೆ. ಕಥೆಗಳಲ್ಲಿ ವಾಸ್ತವ ಮತ್ತು ಕಾಲ್ಪನಿಕ ಮಜಲುಗಳಿರುತ್ತವೆ ಎಂದರು. ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿದ್ದ ಜನತಾ ವಿದ್ಯಾಲಯ ಮುಖ್ಯೋಪಾಧ್ಯಾಯ ಎಂಜಿ ಅರವಳ್ಳಿ, ಕಸಾಪ ಜಿಲ್ಲಾ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರ್, ಕೃತಿಕಾರ ನರೇಶ್ ನಾಯ್ಕ್ ಸಾಂದರ್ಭಿಕವಾಗಿ ಮಾತನಾಡಿದರು. ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಸಾದಿಕ್ ಮುಲ್ಲಾ, ಆದಿಜಾಂಬವಂತ ಸಂಘಟನೆಯ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ನಡಗೇರ್, ಕಾರ್ಯಕ್ರಮದ ದಾಸೋಹಿ ದಿವಾಕರ್ ನಾಯ್ಕ್, ದೀಪಾ ದಿವಾಕರ್ ನಾಯ್ಕ್ ವೇದಿಕೆಯಲ್ಲಿ ಇದ್ದರು. ಕಾರ್ಯಕ್ರಮದ ದಾಸೋಹಿ ದಿವಾಕರ್ ನಾಯ್ಕ್ ಸ್ವಾಗತಿಸಿದ್ರು. ಪ್ರವೀಣ್ ನಾಯ್ಕ್ ನಿರೂಪಿಸಿದ್ರು. ವೆಂಕಮ್ಮ ಗಾಂವ್ಕರ್ ವಂದಿಸಿದ್ರು. ಕಸಾಪ ಗೌರವ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ನಿರೂಪಿಸಿದ್ರು. ಕಸಾಪ ಗೌರವ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ, ಸುರೇಶ್ ಪಾಲನ್ಕರ್, ದರ್ಶನ್ ನಾಯ್ಕ್ ಮುಂತಾದವರು ಸಹಕರಿಸಿದ್ರು. ಮಾಹಿ ಶೇಖ್, ಮಿಸ್ಫಾ ಶೇಖ್ ವಾದ್ಯಗಾಯನ ಮಾಡಿದ್ರು. ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯದಲ್ಲಿ ದೀಪಾವಳಿಯ ನರಕ ಚತುರ್ದಶಿ ದಿನವಾದ ರವಿವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪರಶಿವನ ಆತ್ಮಲಿಂಗಕ್ಕೆ ಅಭ್ಯಂಗ ಸ್ನಾನ ನೆರವೇರಿತು. ದೇವರ ಉತ್ಸವ ಮೂರ್ತಿ ಹಾಗೂ ಆತ್ಮಲಿಂಗಕ್ಕೆ ಎಣ್ಣೆಯಿಂದ ಅಭಿಷೇಕ, ನಂತರ 5 ವೃಕ್ಷಗಳ ಚಕ್ಕೆಯಿಂದ ತಯಾರಿಸಿದ ಕಷಾಯ ಅಭಿಷೇಕ ನೆರವೇರಿತು. ಈ ಪೂಜೆ ಬಳಿಕ ಭಕ್ತರಿಗೆ ದೇವರ ದರ್ಶನಕ್ಕೆ ಬಿಡಲಾಯಿತು. ವೇದ ಶಿವಭಟ್ ಷಡಕ್ಷರಿ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ಮಂದಿರದ ಸಿಬ್ಬಂದಿ ಸಕಲ ವ್ಯವಸ್ಥೆ ಕಲ್ಪಿಸಿದ್ದರು. ಇದರಂತೆ ಪ್ರತಿ ಮನೆಯಲ್ಲಿಯೂ ತಮ್ಮ ಬಂಧು ಬಳಗದೊಂದಿಗೆ ಮುಂಜಾನೆ ಪರಸ್ಪರ ಆರತಿ ಅಕ್ಷತೆಯೊಂದಿಗೆ ಎಣ್ಣೆ ಹನಿಸಿಕೊಂಡು ನಂತರ ಅಭ್ಯಂಗ ಸ್ನಾನ ಮಾಡಿ ದೇವರ ಪೂಜೆ ಮತ್ತು ಇತರ ನಿತ್ಯ ಕಾರ್ಯದೊಂದಿಗೆ ಹಬ್ಬದ ಆಚರಣೆಯಲ್ಲಿ ತೊಡಗಿದ್ರು. ಇದಕ್ಕೂ ಮೊದಲು ಮನೆಗಳಲ್ಲಿನ ಸ್ನಾನಗೃಹಗಳ ಹಂಡೆಗಳಿಗೆ ವಿಶೇಷವಾಗಿ ಸಿಂಗರಿಸಿ ನೀರು ತುಂಬಿ ಪೂಜೆ ಸಲ್ಲಿಸಲಾಯಿತು. ಇದರೊಂದಿಗೆ ಹಬ್ಬದ ನೀರು ತುಂಬುವ ಕಾರ್ಯಕ್ರಮ ಜರುಗಿತು. ಖ್ಯಾತ ಸಾಹಿತಿ ಜಯಂತ್ ಕಾಯ್ಕಿಣಿಯವರು ರವಿವಾರದಂದು ಕರಾವಳಿ ಮುಂಜಾವು ದೀಪಾವಳಿ ವಿಶೇಷ ಸಂಚಿಕೆಯನ್ನ ಬಿಡುಗಡೆಗೊಳಿಸಿದರು.
ಬಳಿಕ ಮಾತನಾಡಿದ ಅವರು, ರಾಜ್ಯಮಟ್ಟದ ವಿಶೇಷಾಂಕಕ್ಕೆ ಸರಿಸಾಟಿ ಇಲ್ಲದಂತೆ ಮೂಡಿಬಂದಿದ್ದು, ಜಾಹೀರಾತುಗಿಂತ ಲೇಖನವೇ ಹೆಚ್ಚಾಗಿದ್ದು, ಮಹತ್ವದ ಸಂಪೂರ್ಣ ಹೂರಣ ಇದರಲ್ಲಿದ್ದು ಹಬ್ಬದ ವಾತಾವರಣ ಹೆಚ್ಚಿಸಿದೆ. ಇಂತಹ ಉತ್ತಮ ಸಂಚಿಕೆ ಹೊರತಂದ ಕರಾವಳಿ ಮುಂಜಾವು ಪತ್ರಿಕೆ ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿ, ವಿಶೇಷಾಂಕದ ಸಂದೀಪ್ ನಾಯಕ್, ಟಿಬಿ ಹರಿಕಂತ್ರ ಮತ್ತು ಸಿಬ್ಬಂದಿ ವರ್ಗಕ್ಕೆ ಅಭಿನಂದಿಸುತ್ತೇನೆ ಎಂದರು. ಅರ್ಥಪೂರ್ಣ ಸಂಚಿಕೆಯನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಡೆದುಕೊಂಡು ಓದಲಿ ಎಂದು ಆಶಿಸಿದರು. ಈ ವೇಳೆ ರತ್ವಿಕ್ ಕಾಯ್ಕಿಣಿ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ ಎಲ್ಲರಿಗೂ, ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಬೆಳಕಿನ ಹಬ್ಬವನ್ನು ನಿಜಕ್ಕೂ ಬೆಳಕಿನ ಹಬ್ಬ ಮಾಡೋದಕ್ಕೆ ನಮ್ಮೆಲ್ಲರ ಪ್ರೀತಿಯ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಿಂದ ಬರುವ ಕರಾವಳಿ ಮುಂಜಾವು ಪತ್ರಿಕೆ ಗಂಗಾಧರ್ ಹಿರೇಗುತ್ತಿಯವರ ನೇತೃತ್ವದಲ್ಲಿ, ಹರಿಕಾಂತ್ ಮತ್ತು ಸಂದೀಪ್ ನಾಯ್ಕ್ ಅವರ ಸಹಯೋಗದಲ್ಲಿ ಮತ್ತು ಅವರ ಸಿಬ್ಬಂದಿ ವರ್ಗದ ಒಂದು ಪರಿಶ್ರಮದ ಫಲವಾಗಿ ಅತ್ಯಂತ ಸುಂದರವಾದ ಕರಾವಳಿ ಮುಂಜಾವು ದೀಪಾವಳಿ ವಿಶೇಷಾಂಕವನ್ನು ಈ ಮೂಲಕ ತಂದಿದೆ. ಅದನ್ನು ಬಿಡುಗಡೆ ಮಾಡೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ನಾಡಿನ ಯಾವ ವಿಶೇಷಾಂಕಕ್ಕೂ, ಅಂದರೆ ರಾಜ್ಯ ಮಟ್ಟದ ವಿಶೇಷಾಂಕಕ್ಕೂ ಕಡಿಮೆ ಇಲ್ಲದಂತೆ, ಸಾಟಿ ಇಲ್ಲದಂತೆ, ನಿಜ ಹೇಳಬೇಕಂದ್ರೆ ಒಂದು ಗುಂಜಿ ಹೆಚ್ಚೇ ಮಹತ್ವಪೂರ್ಣವಾದ ಹೂರಣದೊಂದಿಗೆ, ಓರಣದೊಂದಿಗೆ ಈ ಸಂಚಿಕೆ ಬಂದಿದೆ. ಇದನ್ನು ತೆರೆಯಲು ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಜಿಲ್ಲೆಯ ಲೇಖಕರೊಂದಿಗೆ ನಮ್ಮ ನಾಡಿನ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಪ್ರಕಾರದ ಲೇಖನಗಳು ಇದರಲ್ಲಿವೆ ಮತ್ತು ಅದು ಸುಂದರವಾಗಿ, ಅಂದರೆ ಸಾಮಾನ್ಯವಾಗಿ ವಿಶೇಷಾಂಕಗಳನ್ನು ನೋಡಿದ ತಕ್ಷಣ ಒಂದಿಷ್ಟು ಅಡ್ವರ್ಟೈಸ್ಮೆಂಟ್ಗಳು ಜಾಸ್ತಿ ಕಾಣ್ತವೆ ಮತ್ತು ಹೂರಣ ಕಡಿಮೆ ಕಾಣ್ತದೆ. ಇದರಲ್ಲಿ ಹಾಗಲ್ಲ, ಹೂರಣವೇ ಹೆಚ್ಚಿದ್ದು ಅಡ್ವರ್ಟೈಸ್ಮೆಂಟ್ಗಳು ಕಡಿಮೆ ಇದ್ದು ನಮ್ಮನ್ನು ನಿಜಕ್ಕೂ ಹಬ್ಬದ ವಾತಾವರಣವನ್ನು ನಮ್ಮಲ್ಲಿ ಹಬ್ಬಿಸುವಂಥ ಒಂದು ಸಂಚಿಕೆ ಇದು. ಓದುಗರು ಈ ಸಂಚಿಕೆಯನ್ನು ಕೊಂಡುಕೊಂಡು ತಮ್ಮ ಹಬ್ಬದ ಸಂಭ್ರಮವನ್ನು ಹೆಚ್ಚು ಕಾಲ ವಿಸ್ತರಣೆ ಮಾಡಿಕೊಳ್ಳಲಿ ಅಂತ ನಾನು ಹಾರೈಸ್ತೇನೆ. ಇಲ್ಲಿ ಪಾಲ್ಗೊಂಡಿರುವ ಎಲ್ಲರಿಗೂ, ಲೇಖಕರಿಗೂ ಮತ್ತು ಅದನ್ನು ಓದುತ್ತಿರುವ ನಿಮಗೂ ನನ್ನ ಅಭಿನಂದನೆಗಳು. ಗಂಗಾಧರ್ ಹಿರೇಗುತ್ತಿ, ಸಂದೀಪ್ ನಾಯ್ಕ್ ಮತ್ತು ಹರಿಕಾಂತ್ ಅವರಿಗೆ ವಿಶೇಷ ಧನ್ಯವಾದಗಳು. ನಮಸ್ಕಾರ.
ಗಣೇಶ ಚತುರ್ಥಿ ದಸರಾ ಸಂದರ್ಭದಲ್ಲಿ ಕಡಿಮೆ ದರಕ್ಕೆ ಹೂ ಖರೀದಿಸಿ ಸಂಭ್ರಮದಿಂದ ಹಬ್ಬದಾಚರಣೆ ಮಾಡಿದ್ದ ಜನಕ್ಕೆ ಬೆಳಕಿನ ಹಬ್ಬ ದೀಪಾವಳಿಗೆ ಮಳೆಯ ಕಾಟದಿಂದಾಗಿ ಹೂವಿನ ಬೆಲೆ ಏರಿಕೆಯ ಬಿಸಿ ತಟ್ಟಿದೆ. ದೀಪಾವಳಿ ಹಬ್ಬ ಇನ್ನೇನು ಸಮೀಪಿಸಿತು ಅನ್ನುವಷ್ಟರಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಉಂಟಾದ ಮಳೆ ಈ ಬಾರಿ ಹೂವಿನ ಬೆಲೆ ಗಗನಕ್ಕೇರುವಂತೆ ಮಾಡಿದೆ. ಸಾಮಾನ್ಯವಾಗಿ ಹೂವಿನ ದರ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಏರಿಕೆಯಾಗುವುದು ಸಹಜ. ಆದರೆ ಕಳೆದ ಗಣೇಶ ಚತುರ್ಥಿ ಹಾಗೂ ದಸರಾ ಸಂದರ್ಭದಲ್ಲಿ ಮಾರು ಹೂವಿಗೆ 40ರಿಂದ 50 ರೂಪಾಯಿಗೆ ಕೈಗೆಟುಕುವ ದರದಲ್ಲಿ ಲಭಿಸಿತ್ತು. ಅಲ್ಲದೆ ಮಳೆಯ ಪ್ರಮಾಣವೂ ಕಡಿಮೆಯಾಗಿದ್ದರಿಂದ ಇಳುವರಿಯೂ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಮುಂಬರುವ ದೀಪಾವಳಿಗೂ ಹೂವಿನ ದರದಲ್ಲಿ ಕೊಂಚ ಏರಿಕೆಯಾಗಬಹುದು ಎಂದು ಅಂದಾಜಿಸಲಾಗಿತ್ತು. ಆದರೆ ಕಳೆದ ಕೆಲ ದಿನಗಳ ಹಿಂದೆ ನಿರಂತರವಾಗಿ ಸುರಿದ ಮಳೆಯಿಂದ ಹೂವಿನ ಬೆಳೆಯೇ ಹಾನಿಗೊಳಗಾಗಿದ್ದು ರೈತರಿಗೆ ಗುಣಮಟ್ಟದ ಹೂವನ್ನ ಮಾರುಕಟ್ಟೆಗೆ ಪೂರೈಸಲು ಸಾಧ್ಯವಾಗಿಲ್ಲ ಎನ್ನುತ್ತಾರೆ ವ್ಯಾಪಾರಸ್ಥರು. ಸಾಮಾನ್ಯವಾಗಿ ಉತ್ತರ ಕನ್ನಡ ಜಿಲ್ಲೆಗೆ ತುಮಕೂರು, ಹಾಸನ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಬೆಂಗಳೂರು ಭಾಗದಿಂದ ತರಿಸಲಾಗುತ್ತದೆ. ಆದರೆ ಹೂ ಕಟಾವಿಗೆ ಬರುವ ಹಂತದಲ್ಲಿಯೇ ಮಳೆಯ ಕಾಟದಿಂದ ಭಾಗಶಃ ಹೂವು ಹಾನಿಗೊಳಗಾಗಿದ್ದು ನಂತರದ ಬೆಳೆಯ ಕೆಲವಷ್ಟು ಭಾಗದ ಗುಣಮಟ್ಟದ ಹೂವು ಮಾರುಕಟ್ಟೆಗೆ ಬಂದಿದೆ. ದರ ಹೆಚ್ಚಳದಿಂದಾಗಿ ನಗರದಲ್ಲಿ ವ್ಯಾಪಾರಿಗಳು ಸಹ ಸೀಮಿತವಾಗಿಯೇ ಹೂ ತರಿಸಿಕೊಂಡಿದ್ದು, ರವಿವಾರ ಲಕ್ಷ್ಮೀ ಪೂಜೆಯ ಹಿನ್ನೆಲೆಯಲ್ಲಿ ಸಂಜೆಯ ವೇಳೆಗೆ ಭಾಗಶಃ ಹೂವು ಖಾಲಿಯಾಗಿತ್ತು. ದರ ಹೆಚ್ಚಳವಾದರೂ ಖರೀದಿಗೆ ಹಿಂದೇಟು ಹಾಕದ ಗ್ರಾಹಕರು ಗಣೇಶ ಚತುರ್ಥಿ, ದಸರಾಕ್ಕೆ ಹೋಲಿಸಿದ್ರೆ ಈ ಬಾರಿಯ ದೀಪಾವಳಿಗೆ ಹೂವಿನ ದರ ಎರಡು ಪಟ್ಟು ಏರಿಕೆಯಾಗಿತ್ತು. ಸೇವಂತಿಗೆ ಹೂವಿನ ದರ 100ರಿಂದ 150 ರೂಪಾಯಿ, ಗೊಂಡೆ ಹೂವು 30ರಿಂದ 100 ರೂಪಾಯಿ, ಕಣಗಿಲ 100 ರೂಪಾಯಿ, ಕಾಕಡ ಮಲ್ಲಿಗೆ 150 ರೂಪಾಯಿ, ಕೆಂಪು ಸೇವಂತಿ 150 ರೂಪಾಯಿ, ಕನಕಾಂಬರ 150 ರೂಪಾಯಿ, ತುಳಸಿ ಮಾಲೆ 50 ರೂಪಾಯಿ ಹಾಗೂ ಹಾರ 150 ರೂಪಾಯಿ ದರ ನಿಗದಿಪಡಿಸಲಾಗಿತ್ತು. ಆದರೂ ದರ ಹೆಚ್ಚಳದಿಂದ ಹೂ ಖರೀದಿಗೆ ಹಿಂದೇಟು ಹಾಕದ ಜನ ಉತ್ಸಾಹದಿಂದಲೇ ಹೂ ಖರೀದಿ ಮಾಡಿದ್ದು ವ್ಯಾಪಾರಿಗಳು ಸಹ ಭರ್ಜರಿ ವ್ಯಾಪಾರದಿಂದ ಸಂತುಷ್ಟರಾಗಿದ್ದಾರೆ. ದಸರಾ ಮತ್ತು ಗಣೇಶ ಚತುರ್ಥಿಗೆ ಹೋಲಿಸಿದ್ರೆ ಈ ಬಾರಿ ಹೂವಿನ ದರದಲ್ಲಿ ಎರಡು ಪಟ್ಟು ಹೆಚ್ಚಳವಾಗಿದೆ. ಹೂ ಬೆಳೆಯುವ ಜಿಲ್ಲೆಯಲ್ಲಿ ಮಳೆ ಬಿದ್ದು ಒಳ್ಳೆ ಹೂವುಗಳೇ ಮಾರುಕಟ್ಟೆಗೆ ಬರದ ಹಿನ್ನೆಲೆಯಲ್ಲಿ ದರದಲ್ಲಿ ಹೆಚ್ಚಳ ಕಂಡಿದೆ. ಆದರೂ ಗ್ರಾಹಕರು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಖರೀದಿಸಿದ್ದು ವ್ಯಾಪಾರ ಚೆನ್ನಾಗಿ ಆಗಿದೆ.
ಅಣ್ಣ, ದಸರಾ ಮತ್ತು ಚೌತಿಗೆ, ಈ ದೀಪಾವಳಿಗೆ ಅಂದರೆ ಅಣ್ಣ 50% ಡಿಫ್ರೆಂಟ್ ಇದೆ ರೇಟಿಂದು. ದಸರಾಗೆ ಚೌತಿಗೆ ಏಕ್ದಮ್ 25%, 50% rate down ಇತ್ತು. ದೀಪಾವಳಿಗೆ ಈಗ ಒಮ್ಮೆಕ್ಲೆ 100, 150 ಹಿಂಗಾಗಿದೆ. ಮತ್ತು ಚೌತಿಗೆ ಮತ್ತು ದಸರಾಗೆ ಅಂದರೆ ಒಂದು 25, 30 ರೂಪಾಯಿ, 50 ರೂಪಾಯಿ ಮಟ ಇತ್ತು. ಈಗ ದೀಪಾವಳಿಗೆ ಒಂದು 100 ರೂಪಾಯಿ, 150 ರೂಪಾಯಿ ಹಿಂಗಾಗಿದೆ. ಯಾಕೆ ರೇಟ್ ಜಾಸ್ತಿ ಆಗೋಕ್ಕೆ ಕಾರಣ ಏನಂದರೆ, ದೀಪಾವಳಿ ಸನಿಹ ಏಕ್ದಮ್ ಮಳೆ ಆಯಿತು. ತುಮಕೂರು, ಮಂಗಳೂರು, ಬೆಂಗಳೂರು ನಮಗೆ ಹೂವು ಬರೋದು ಅದೇ ಊರು. ಅಲ್ಲೇ ಸ್ವಲ್ಪ ಮಳೆಯಾಗಿ ಇಲ್ಲಿ ರೇಟ್ ಹೆಚ್ಚಾಯ್ತಣ್ಣ, ಅದಕ್ಕಾಗಿ ಇಷ್ಟು ದುಬಾರಿ ಇದೆ. ಆದರೂ ಈ ಸಲ ಎಷ್ಟು ಹೂವು ತರಿಸೀವಿ ಅಷ್ಟು ಹೂವು ಕರೆಕ್ಟ್ ದೀಪಾವಳಿಗೆ ಆಯಿತು, ಯಾರಿಗೆ ಲಾಸ್ ಇಲ್ಲ. ಒಂದು ಲೆವೆಲ್ ಹಿಂಗೆ ಪಗಾರ ಲೆಕ್ಕ ಬಿದ್ದಿದೆ. ಈ ಸಲ ಸ್ವಲ್ಪ ಎಲ್ಲರಿಗೆ ಒಂದು ಚಲೋ ಆಯಿತು ದೀಪಾವಳಿ ಹಬ್ಬಕ್ಕಿಂತ, ಅಡ್ಡಿ ಇಲ್ಲ, ಒಂದು ಸ್ವಲ್ಪ ದುಡಿಮೆ ಆಯಿತು. ದಸರಾಗೆ ಮತ್ತು ಚೌತಿಗೆ ಏನಿಲ್ಲ, ಸ್ವಲ್ಪ ಲಾಸ್ ಸಿಸ್ಟಮ್ ಇತ್ತು. ಈ ಸಲ ಸ್ವಲ್ಪ ರೇಟ್ ಒಂದು ಜಾಸ್ತಿ ಆಗಿದೆ. ಲಿಮಿಟೆಡ್ ಮಳೆ ಐತೆ ಅಂತ ತರಿಸ್ಕೊಂಡು ಒಂದು ಚಲೋ ಒಂದು ವ್ಯಾಪಾರ ನಡೆಸಿದ್ದೀವಿ. ಒಂದು ಅಡ್ಡಿ ಇಲ್ಲ, ದೇವ್ರ ಪುಣ್ಯದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸಿಕ್ಕಿದೆ.
ಗ್ರಾಹಕರೆಲ್ಲ ಹೇಗಿದ್ದಾರೆ?
ಗಿರಾಕರು ಅಡ್ಡಿ ಇಲ್ಲ ಅಣ್ಣ, ಎಲ್ಲರೂ ಹೇಳಿದ ರೇಟಿಗೆ ಹಂಗೆ ತಿಳ್ಕೊಂಡವ್ರು ಇದ್ದಾರೆ, ಕೊಟ್ಟು ಹೋಗ್ತಾರೆ. ಅವ್ರಿಗೆ ಗೊತ್ತಿದೆ ಮಳೆಯಾಗಿದ್ದ ಕಾರಣ, ಅದಕ್ಕಾಗಿ ಒಂದು ಸ್ವಲ್ಪ ಹೆಚ್ಚಾಗಿದೆ. ಯಾರೂ ಹಿಂಗೆ ಏನು ಹೇಳೋದಿಲ್ಲ, ಹೇಳಿದಷ್ಟು ಕೊಟ್ಟು ಹೋಗ್ತಾರೆ. ನಾವು ತಿಳ್ಕೊಂಡು ವ್ಯಾಪಾರ ಮಾಡೋದು.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಅಬ್ದುಲ್ ರಜಾಕ್ ಅಣ್ಣ. HK Jain flower shop ಇದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.